ಇದು ಏನಾಗುತ್ತಪ್ಪ ಅಂದರೆ, ಮಿಡ್ಲ್ ಕ್ಲಾಸ್ ಪೀಪಲಿಂದ ಹಿಡ್ಕೊಂಡು ನಿಮ್ಗೆ ಯಾವುದೇ ಒಂದು ಟ್ಯಾಕ್ಸ್ ಅಂತ ಬಂದಾಗ ಅದು ಆಟೋಮೆಟಿಕ್ಕಾಗಿ ಗ್ರಾಹಕರಿಗೆ ಅನುಕೂಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ದಸರಾ ವಿಶೇಷವಾಗಿ
ಅಂತಲ್ಲ, ಎಲ್ಲ ಹಬ್ಬ ನಮಗೆ ಹೊಸ ಪ್ರಾಜೆಕ್ಟ್ ಬಂದಾಗೆಲ್ಲ ನಮಗೊಂದು ಹಬ್ಬನೇ. ಒಂದು ದೀಪಾವಳಿ, ಒಂದು ದಸರಾ, ಇನ್ನೊಂದು ಸಡಗರ. ಹಾಗಾಗಿ ಪ್ರತಿ ತಿಂಗಳು ಒಂದೆರಡು ಪ್ರಾಜೆಕ್ಟ್ ಲಾಂಚ್ ಇದ್ದೇ ಇರುತ್ತೆ. ಹಾಗಾಗಿ ನಮಗೆ ಒಂದು ಕುತೂಹಲ ಅಂತ ಹೇಳಿದ್ರೆ ನಮ್ಮ ಸಿಬ್ಬಂದಿಗಳೇ ನಮಗೊಂದು ಸ್ಟ್ರೆಂತ್. ಕಾಲು ಇಟ್ಟಿದ್ದೀವಿ ಆಲ್ರೆಡಿ. ಈಗ ಮೋಸ್ಟ್ಲಿ ಈ ವರ್ಷದಲ್ಲಿ ಒಂದು ಹಾಸ್ಪಿಟಲ್ ಓಪನ್ ಆಗ್ತಾ ಇದೆ. The reason ಏನಪ್ಪ ಅಂದರೆ, ಹೇಗೆ ರಿಯಲ್ ಎಸ್ಟೇಟಲ್ಲಿ ಡಿ.ಎಸ್. ಮ್ಯಾಕ್ಸ್ ಹೆಸರು ಮಾಡಿದೆ, ಇವತ್ತು ಗೊತ್ತಿದೆ. ನಮಗೆ ಒಂದೇ ಒಂದು ಕನಸಿದ್ದೇನಪ್ಪ ಅಂದರೆ, ಯಾರಿಗೆ ಮನೆ ಇಲ್ಲ ಅವ್ರಿಗೊಂದು ಸ್ವಂತ ಮನೆ ಮಾಡಿಕೊಡ್ಬೇಕು. ಯಾರು ರೆಂಟಲ್ ಮನೇಲಿದ್ದಾರೆ ಅವರೊಂದು EMI ಕಟ್ಕೊಂಡು ಅವ್ರು ಸ್ವಂತ ಮನೆ ಮಾಡ್ಕೋಬೇಕು. ಅದೇ ಥರನೇ ಹಾಸ್ಪಿಟ್ಲ್ ಅಂತ ಬಂದಾಗ ನಮ್ಮ ಕಾಂಪಿಟಿಷನ್ ಅಂತಲ್ಲ, ಯಾಕಂದರೆ ಯಾವ್ದು ಎಲ್ಲ ಫೀಲ್ಡಲ್ಲಿ ಕಾಂಪಿಟಿಷನ್ ಇಲ್ಲ. ಆಸ್ಪತ್ರೆ ಅಂತ ಬಂದಾಗ ಯಾರು ಒಬ್ಬ ಪೇಷಂಟ್ ಅಂತ ಬರ್ತಾನೆ, ಅವನು ಒಳ್ಳೆ ಪ್ರೈಸು, ಒಳ್ಳೆ ಸರ್ವಿಸ್ ಸಿಕ್ತಪ್ಪ ಅಂತೇಳಿ ನಾಳೆ ಅವನು ಹೋಗಿ ಬೇರೆದವ್ರಿಗೆ ಹೇಳಬೇಕು. ಅದೇ ನಮ್ಮ ಡಿ.ಎಸ್. ಮ್ಯಾಕ್ಸ್ ಉದ್ದೇಶ.
Sir, DS.
ಬಂಧುಗಳು, ಇವತ್ತು ನೋಡಿರ್ಬೋದು, ಯಾವುದೇ ಹಬ್ಬ ಅಂದ ತಕ್ಷಣ ಎಲ್ಲರೂ ಅವ್ರ ಮನೆ ರಜೆ ತೊಗೊಂಡು ಆರಾಮಾಗಿ ರಾತ್ರಿ ಎಲ್ಲ ಇದು ಮಾಡಿಕೊಂಡು ನಿದ್ದೆ ಮಾಡ್ತಾರೆ. ಬಟ್ ನಮ್ಮ ಸಿಬ್ಬಂದಿಗಳು ನೋಡಿ, ಮುಂಜಾನೆ ಅವರೇ ಬಂದು ಅವ್ರ ವೆಹಿಕಲ್ಗಳ ಜೊತೆಗೆ ಅವರೇ ನಿಂತು ಅವರೇ ಪೂಜೆ ಮಾಡಿದ್ದಾರೆ. ಹಾಗಾಗಿ ಸಿಬ್ಬಂದಿಗಳು ರಜೆ ತೊಗೊಂಡಪ್ಪ ನಾವು ರಜೆ ತೊಗೊಬೇಕು ನೆಸೆಸಿಟಿ ಇಲ್ಲ. ಹಾಗಾಗಿ ನಮ್ಮ ಹಬ್ಬ ನಮ್ಮ ಸಿಬ್ಬಂದಿಗಳ ಹಬ್ಬ ಇದು.
Okay, thank you.